ಜಿಲ್ಲೆಯಲ್ಲಿ ಮಾದಿಗ ಸಮಾಜದ ಸಂಘಟನೆಗೆ ಹುಸೇನಪ್ಪ ಸ್ವಾಮಿ ಮಾದಿಗ ಅವರ ಕೊಡುಗೆ ಅನನ್ಯವಾಗಿದೆ. ಗಂಗಾವತಿ ಮಾದಿಗ ದಂಡೋರ ಸಮಿತಿಯ ಒಳ ಮೀಸಲಾತಿ ಹೋರಾಟ ಸಮಿತಿಯ ಕಳೆದ ಡಿಸೆಂಬರ್ ಐದರಂದು ರಾಜ್ಯಾಧ್ಯಕ್ಷ ಡಿ ನರಸಪ್ಪ ನೇತೃತ್ವದಲ್ಲಿ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯಾಧ್ಯಕ್ಷರು ತಮ್ಮ ಮಾತಿನ ಭರದಲ್ಲಿ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ರಾಷ್ಟ್ರಾಧ್ಯಕ್ಷ ಮಂದ ಕೃಷ್ಣ ಅವರು ಹುಸೇನಪ್ಪ ಸ್ವಾಮಿಯವರನ್ನು ಸಮಿತಿಯಿಂದ ಉಚ್ಚಾಟಿಸಿದ್ದಾರೆ ಎಂದು ಹೇಳಿಕೆ ನೀಡಿದ್ದು ಕುರಿತಂತೆ ಪ್ರಸ್ತುತ ಜಿಲ್ಲಾಧ್ಯಕ್ಷರು ಹಾಗೂ ಕಾರ್ಯಾಧ್ಯಕ್ಷರು ಕ್ಷಮೆಯಾಚಿಸಿದ್ದಾರೆ. ಕಳೆದ ಹಲವು ದಶಕಗಳಿಂದ ಮಾದಿಗ ದಂಡೋರ ಸಮಿತಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಹತ್ತು ಹಲವಾರು ಹೋರಾಟಗಳನ್ನು ನಡೆಸುವುದರ ಮೂಲಕ ಮಾದಿಗ ಸಮಾಜದ ಸಂಘಟನೆ ಹಾಗೂ ಒಗ್ಗಟ್ಟಿಗೆ ಶ್ರಮಿಸಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಬೆಳೆದು ಬಂದಂತಹ ತಾವುಗಳು ಅವರೂ ಸಹ ತಮ್ಮ ನಾಯಕರಾಗಿದ್ದು, ಅವರು ಸಲಹೆ, ಮಾರ್ಗದರ್ಶನ, ಪ್ರೋತ್ಸಾಹ, ಸಂಘಟನೆಗೆ ಸಹಕಾರ ಅತ್ಯಂತ ಅವಶ್ಯಕವಾಗಿದ್ದು, ರಾಜ್ಯಾಧ್ಯಕ್ಷರ ಬಾಯಿ ತಪ್ಪಿನಿಂದ ಹೇಳಿಕೆಗೆ ಕ್ಷಮೆಯಾಚಿಸುವುದಾಗಿ ತಿಳಿಸಿದರು. ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ಕಾರ್ಯಾಧ್ಯಕ್ಷ ಗಂಗಣ್ಣ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಕೃಷ್ಣ ಆದೇಶ ಮಾಡ್ಯಾನ ಅಂತೇಳಿ ಪ್ರತಿ ಜಿಲ್ಲೆಗೆ ಭೇಟಿ ಕೊಡಕಂತ ಭೇಟಿ ಕೊಡೋ ಮೂಲದಲ್ಲಿ ಪತ್ರಿಕೆ ಪ್ರಕಟಣೆ ನೀಡಿದಂತ ನಾವು ಇವತ್ತು ನಮ್ಮ ರಾಷ್ಟ್ರ ನಾಯಕ ಆದಂಥ ಮಂದಕೃಷ್ಣ ಅಣ್ಣನವರ ಆದೇಶದ ಮೇರೆಗೆ ಇವತ್ತು ನಮ್ಮ ಜಿಲ್ಲೆಗೂ ಬಂದಿದ್ರು. ಕೊಪ್ಪಳ ಜಿಲ್ಲೆಗೆ ಕೊಪ್ಪಳ ಜಿಲ್ಲೆಗೆ ಬಂದರು ಕೂಡ
ಪ್ರೆಸ್ ಮೀಟ್ ಎಲ್ಲ ಮಾಡ್ತೀನಿ.
ಪ್ರೆಸ್ ಮೀಟ್ ಇವತ್ತು ಗಂಗೋತಿಯಲ್ಲೇ ಕರೆದ್ವಿ.
ಪ್ರೆಸ್ ಮೀಟ್ ಮೀಟಿಂಗ್
ಕರೆದು ಅಲ್ಲಿ ನಾವಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಸೇರಿ ಇದೇ ಇದರಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ. ಪ್ರೆಸ್ ಮೀಟ್ ಮಾಡಿದ್ದು ಒಂದು ಅದು ಒಳ್ಳೆಯ ಕಾರಣ, ಒಳ್ಳೆಯ ಒಂದು ಕಾರ್ಯಕ್ರಮ ಅದು. ಅಂಥ ಕಾರ್ಯಕ್ರಮದಲ್ಲಿ ನಮ್ಮ ನರಸಪ್ಪ ಅವರು ಈ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಒಂದು ಸಂಘದ ಒಂದು ಸಂಘದಲ್ಲಿ ಸ್ವಾಮಿ ಇದರಲ್ಲಿ ಫಸ್ಟಿಗೆ ಮಾಪಣ್ಣವ್ರ ಜೊತೆ ರಾಜ್ಯಾಧ್ಯಕ್ಷರಿದ್ರು, ಅವರು ಕೂಡ ಕೆಲಸ ಮಾಡಿದ್ರು. ಶಂಕರಪ್ಪ ಸರ್ ಇದ್ರು, ಅವರು ಕೂಡ ಕೆಲಸ ಮಾಡಿದ್ರು. ಆಮೇಲೆ ಪಾವಗಡ ಶ್ರೀರಾಮ್ ಇದ್ರು, ಅವರು ಕೂಡ ನಾವು ಕೆಲಸ ಮಾಡಿದ್ವಿ. ಅದಾದ್ಮೇಲೆ ನಮ್ಮ ಬಿ ವಿ ಶನಪ್ಪ ಸ್ವಾಮಿ ಅವರ ರಾಜ್ಯಾಧ್ಯಕ್ಷರಿದ್ರು, ಅವರು ಕೂಡ ಕೆಲಸ ಮಾಡಿದ್ರು. ಬಿ ವಿ ಶನಪ್ಪ ಸ್ವಾಮಿ ರಾಜ್ಯಾಧ್ಯಕ್ಷರ ಇದ್ದಾಗೂ ಕೆಲಸ ಮಾಡಿ, ಮತ್ತು ನರಸಪ್ಪ ಇದ್ದಾಗೂ ಕೆಲಸ ಮಾಡಿ. ಇವತ್ತು ನಮಗೆ ಎಲ್ಲರೂ ಅವ್ರ ನಾಯಕರು ನಮ್ಮವರೇ. ನಾವು ಅವ್ರನ್ನ ಯಾವತ್ತೂ ನಾವು ಬಿಟ್ಕೊಡಲ್ಲ. ಅವ್ರ ಕೈಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನಾವೆಲ್ಲರೂ. ಇವತ್ತು ಹೋರಾಟದ ಮುಖಾಂತರ ಸಾಕಷ್ಟು ಕಷ್ಟ ಬಿಟ್ಟಿದ್ದಾರೆ.
ಎಲ್ಲ ಮೀಟಿಂಗ್ ಅದು ಶೂಟ್ ಮಾಡ್ಬೇಕು.
ನಮ್ಮ ಕೊಪ್ಪಳ ಜಿಲ್ಲೆ ಕೊಪ್ಪಳ ಜಿಲ್ಲೆ ವತಿಲಿಂದ ನಮ್ಮ ಬಿ ವಿ ಶನಪ್ಪ ಸ್ವಾಮಿ ಆಗಲಿ, ಈ ಇರ್ತಕ್ಕಂಥ ರಾಜ್ಯಾಧ್ಯಕ್ಷರು ಎಲ್ಲರೂ ಶ್ರಮ ಪಟ್ಟಿದ್ದಾರೆ. ಆದ್ರೂ ಮೊನ್ನೊಂದು ಐದನೇ ತಾರೀಕೇನು ಇವತ್ತು ಪ್ರೆಸ್ ಮೀಟ್ ಮಾಡಿದರು. ಅಂತ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ನರಸಪ್ಪ ಅವರು ಮಾತಾಡೋ ರೀತಿನ ಸ್ವಲ್ಪ ಅವ್ರ ಬಗ್ಗೆನೇ ಯಾರ ಬಗ್ಗೆನೂ ಟೀಕೆ ಮಾಡಬಾರ್ದಿತ್ತು. ಅದು ನಮ್ಮ ಬಿ ಹುಸೇನಪ್ಪ ಸ್ವಾಮಿ ಅವ್ರ ಬಗ್ಗೆ ಟೀಕೆ ಮಾಡಿದರು, ಅದು ತಪ್ಪಂತ ನಾವು ಹೇಳ್ತೀವಿ. ಅದಕ್ಕೆ ಇವತ್ತು ಹೋರಾಟಗಾರರು ನಾವೆಲ್ಲರೂ ಒಂದೇ. ಮುಂದೂ ಕೂಡ ನಾವೆಲ್ಲರೂ ಇವತ್ತು ಪ್ರತಿ ಜಿಲ್ಲಕ್ಕೂ ಇವತ್ತು ಅಡ್ಡಾಡಿ ನಾವು ಪ್ರೆಸ್ ಮೀಟ್ ಮಾಡಕತ್ತೀವಿ ಅಂತಂದ್ರೆ ನಾವು ಒಂದು ಕೂಡ ಪ್ರೆಸ್ ಮೀಟ್ ಮಾಡಕತ್ತಿದ್ದೀವಿ. ನಾವು ಯಾರು ಕೂಡ ಟೀಕೆ ಮಾಡಕ್ಕೆ ಅಲ್ಲಂತ ಅಲ್ಲಂತ ನಾವು ಕೂಡ ರಾಜ್ಯಾಧ್ಯಕ್ಷರಿಗೆ ಅದನ್ನು ಮನವರಿಕೆ ಮಾಡಿದ್ದೀವಿ. ಬಟ್ ನಮಗೆ ನಾಯಕರು ಇವರೆಲ್ಲ ನಾಯಕರೇ. ನಮಗೆ ಬಿ ವಿಶ್ವನಾಥ ಸ್ವಾಮಿನೂ ನಾಯಕರೇ, ನರಸಪ್ಪ ಅವರು ನಾಯಕರು. ನರಸಪ್ಪ ಅವರು ಏನೋ ಇದನ್ನ ಮಾತಾಡಬಾರ್ದಿತ್ತು, ಮಾತಾಡಿದ್ದಾರೆ. ಅದರ ಪರವಾಗಿ ನಾವೆಲ್ಲರೂ ಕ್ಷಮೆ ಕೇಳ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲೆಯಿಂದ ಮೊನ್ನೆ ಐದನೇ ತಾರೀಕಿಗೆ ನಮ್ಮ ನರಸಪ್ಪ ದಂಡೋರ ಗಂಗಾವತಿಗೆ ಆಗಮಿಸಿ ಐದನೇ ತಾರೀಕಿಗೆ ಪ್ರೆಸ್ ಮೀಟಿಂಗ್ ಮಾಡ್ತಿದ್ದೀವಿ, ಮಾಡಿದ್ದೀವಿ. ಮತ್ತು ಯಾವುದೇ ಕಾರಣಕ್ಕೆ ನಿನ್ನೊಬ್ಬರ ಬಗ್ಗೆ ಟೀಕೆ ಮಾಡಬಾರ್ದಂತ ನಮ್ಮ ಆಸೆ. ಅದ್ರಾಗನೇ ಹೇಳಿದ್ವಿ, ಪ್ರೆಸ್ ಮೀಟಿಂಗ್ನಾಗ ಹೇಳಿದ್ವಿ. ಆದ್ರೆ ನರಸಪ್ಪ ದಂಡೋರ ಏನು ಆಕಸ್ಮಿಕವಾಗಿ ಮಾತಾಡಿದಾರೆ, ನಾನು ತಪ್ಪಂತ ಹೇಳ್ತಾ ಇದ್ದೀನಿ. ಯಾರು ನರಸಪ್ಪ ದಂಡೋರ್ದು ನಾವು ಆತ್ಮ ಪರವಾಗಿ ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ಮತ್ತು ಬಿ ಹುಸೇನಪ್ಪ ಸ್ವಾಮಿ ಅಂದರೆ ಇಡೀ ಕೊಪ್ಪಳ ಜಿಲ್ಲೆದಾಗ ಅತಿ ಹೆಚ್ಚು ಅದೇ ಮೀಸಲಾತಿ ಬಗ್ಗೆ, ಒಳ ಮೀಸಲಾತಿ ಬಗ್ಗೆ ಅತಿ ಹೆಚ್ಚು ಹೋರಾಟಗಾರ ಅಂದರೆ ಅದು ತಪ್ಪಾಗಲಾರ್ದಂಥ ಮಾತಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಆತ ನಮ್ಮ ಗುರುಗಳು, ಅವರ ಹಾದಿಯಲ್ಲಿ ನಾವು ಓದಂಥವ್ರು. ಸುಭಾಷ್ ಅಣ್ಣವರಾಗಿರ್ಬೋದು, ನಾನಾಗಿರ್ಬೋದು, ಶಿವಣ್ಣ ಆಗಿರ್ಬೋದು, ನಮ್ಮ ಮಾದೇವ್ ಆಗಿರ್ಬೋದು, ಎಲ್ಲರೂ ಕೊಪ್ಪಳ ಜಿಲ್ಲೆದೊಳಗೆ ಅತಿ ಹೆಚ್ಚು ಹೋರಾಟಗಳನ್ನು ಮಾಡ್ಯಾನ. ಬಟ್ ಆತ ಸ್ವಾರ್ಥದ ಮನುಷ್ಯ ಅಲ್ಲ, ಅದು ಒಂದು ಸಮಾಜದ ಚಿಂತಕ. ಆತನ ಬಗ್ಗೆ ನಾವು ಹೇಳಿದ್ರೆ ದೊಡ್ಡದೈ ಸರ್, ಅಷ್ಟು ಹೋರಾಟ ಮಾಡಿದಂತ. ಬಟ್ ಏನು ಆಕಸ್ಮಿಕ ನಮ್ಮ ನರಸಪ್ಪ ದಂಡವರು ಒಂದು ಮಾತು ಮಾತಾಡೋದಾಗಿತ್ತು, ಮಾತಾಡಿದ್ದಾರೆ. ಅದಕ್ಕೋಸ್ಕರ ನಾವು ಬಿ ಹುಸೇನಪ್ಪ ಸ್ವಾಮಿ ಬಟ್ ಅವರು ಏನೋ ಅನ್ಕೊಂಡಿಲ್ಲ, ಆದ್ರೂ ನಾವು ಸ್ವಲ್ಪ ನಮ್ಮ ಮನಸ್ಸಿಗೆ ನೋವಾತು, ಅದನ್ನು ಹೇಳಕ್ಕೆ ಹಚ್ಚಿದ್ವಿ. ಅದನ್ನು ನಾವು ಅವು ನರಸಪ್ಪ ದಂಡವರ ಸಲುವಾಗಿ ನಾವು ಕ್ಷಮೆ ಕೇಳ್ತಿದ್ದೀವಿ. ಏನು ಈಗ ಎಲ್ಲರೂ ಈಗ ನಮ್ಮ ಪತ್ರಿಕೆ ಮಾಧ್ಯಮದವರಿಗೆ ಮತ್ತೊಂದು ಬಾರಿ ನಾವು ಕೈ ಮುಗಿದು ಹೇಳ್ಬೇಕು. ಯಾಕಂತ ಕೇಳಿ ಸರ್, ತಾವೆಲ್ಲ ಬುದ್ಧಿವಂತರು, ಬುದ್ಧಿಜೀವಿಗಳು, ತಾವು ಯಾರು ಏನು ಬರಿಬೇಕು ಅಂತ ತಮಗೆಲ್ಲ ಗೊತ್ತೈತೆ ಸರ್. ಯಾರೋ ಒಬ್ಬರು ಅದು ಪತ್ರಿಕೆದಾಗ ಬಂದೈತೆ ಸರ್, ಎಲ್ಲರೂ ತಾವಿದ್ರಿ ಸರ್. ಯಾರು ಬರಿಬೇಕಂದ್ರೆ ಹುಸೇನಪ್ಪ ಸ್ವಾಮಿ ಬಗ್ಗೆ ತಮಗೆಲ್ಲ ಗೊತ್ತದ ಮಾತೈತೆ ಸರ್. ಹಂಗಾಗಿ ಬರೆದಿಲ್ಲ ಸರ್, ಏನು ಒಂದು ಒಬ್ಬರೇ ಬರೆದಿದ್ದಾರೆ. ಅದಕ್ಕೆ ಸ್ವಲ್ಪ ತಾವು ಅದನ್ನ ಏನು ಮಾಡ್ತೀರಿ ಸರ್, ಸ್ವಲ್ಪ ತಪ್ಪಂತ ನಾವು ಹೇಳ್ತಾ ಇದ್ದೀವಿ ಸರ್.